Hello guys, welcome to my channel Karunada Soma eighteen. Guys, ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸ್ ಕೂಡ ಈ ವಿಡಿಯೋನ ಶೇರ್ ಮಾಡಿ ಗೈಸ್. ಬನ್ನಿ ಗೈಸ್, ಇವತ್ತಿನ ಕಂಟೆಂಟ್ಗೆ ಬರೋಣ. ಯೂಟ್ಯೂಬ್ನಿಂದ ದುಡ್ಡು ಮಾಡೋದು ಹೇಗೆ ಮತ್ತು ನನಗೆ ಯೂಟ್ಯೂಬ್ನಿಂದ ಎಷ್ಟು ದುಡ್ಡು ಬಂದಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಗೈಸ್. ಮೊದಲಿಗೆ ಗೈಸ್, ಯೂಟ್ಯೂಬ್ನಿಂದ ದುಡ್ಡು ಮಾಡೋದು ಹೇಗೆ ಮತ್ತು ಏನೇನು ರೆಸ್ಟ್ರಿಕ್ಷನ್ಸ್ ಇರ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಗೈಸ್. ಹೇಗಿರ್ತವೆ ಅಂದರೆ, ಯೂಟ್ಯೂಬ್ನಲ್ಲಿ ನಾವು ಮೊದಲಿಗೆ ನಮ್ಮದೇ ಒಂದು ಸ್ವಂತ ಚಾನಲ್ನ ಹೊಂದಿರಬೇಕಾಗುತ್ತೆ. ಹಾಗೆ ನಮ್ಮ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಇರಬೇಕಾಗುತ್ತೆ. ಹಾಗೆ ನಮ್ಮ ಲಾಂಗ್ ವಿಡಿಯೋಗೆ ಒಂದು ವರ್ಷದಲ್ಲಿ ಮೂರು ಸಾವಿರ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿರಬೇಕಾಗುತ್ತೆ. ಅಥವಾ ಶಾರ್ಟ್ ವಿಡಿಯೋಸ್ಗೆ ಮೂರು ಮಿಲಿಯನ್ ಮೂವತ್ತು ಲಕ್ಷ ವ್ಯೂಸು ತೊಂಬತ್ತು ದಿನದೊಳಗೆ ಕೌಂಟ್ ಆಗಿರಬೇಕಾಗುತ್ತೆ. ಇದು ಆದರೆ ನಮಗೆ ಯೂಟ್ಯೂಬ್ನಿಂದ ಸ್ವಲ್ಪ ಪ್ರಮಾಣದಲ್ಲಿ ದುಡ್ಡು ಬರ್ತದೆ. ಅದು ಹೇಗೆ ಬರುತ್ತೆ ಅಂತ ಹೇಳೋದಾದ್ರೆ, ನಾವು ನಮ್ಮ ಪ್ರಾಡಕ್ಟ್ನ ಯೂಟ್ಯೂಬ್ನಲ್ಲಿ ಸೇಲ್ ಮಾಡೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಿ ದುಡ್ಡು ಬರ್ತದೆ. ಮತ್ತು ನೀವು ನನ್ನ ಚಾನಲ್ನ ಮೆಂಬರ್ಶಿಪ್ ತಗೊಂಡ್ರಿ ಅಂದರೆ ಅದ್ರ ಮೂಲಕ ಸ್ವಲ್ಪ ದುಡ್ಡು ಬರುತ್ತೆ. ಹಾಗೆ ಕಮೆಂಟ್ ಮಾಡುವಾಗ ಸೂಪರ್ಸ್ ಅಂತ ಬರುತ್ತೆ, ಅದ್ರ ಮೂಲಕ ಸ್ವಲ್ಪ ಪ್ರಮಾಣದಲ್ಲಿ ದುಡ್ಡು ಬರುತ್ತೆ ಗೈಸ್. ಹಾಗೆ ದೊಡ್ಡ ಪ್ರಮಾಣದಲ್ಲಿ ಯೂಟ್ಯೂಬ್ನಲ್ಲಿ ದುಡ್ಡನ್ನ ಮಾಡಬೇಕು ಅಂದರೆ ನಾವು ಮಾನಿಟೈಸೇಷನ್ನು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಕೋಬೇಕು. ಸಾವಿರ ಸಬ್ಸ್ಕ್ರೈಬರ್ಸ್ ಇರಬೇಕು ನಮ್ಮ ಚಾನಲಲ್ಲಿ. ಹಾಗೆ ಅದರಲ್ಲಿ ನಾಲ್ಕು ಸಾವಿರ ವಾಚ್ ಅವರ್ಸ್ ಲಾಂಗ್ ವೀಡಿಯೋಸ್ಗೆ ಮುನ್ನೂರ ಅರವತ್ತೈದು ದಿನದೊಳಗಡೆ ಕಂಪ್ಲೀಟ್ ಆಗಿರಬೇಕು. ಹಾಗೆ ಒಂದು ಮಿಲಿಯನ್ ವ್ಯೂಸ್ ತೊಂಬತ್ತು ದಿನದೊಳಗೆ ಕಂಪ್ಲೀಟ್ ಆಗಿರಬೇಕು ಗೈಸ್. ಎಲ್ಲ ಆದ ನಂತರ ನಮಗೆ ಶಾರ್ಟ್ ಫೀಡ್ಸ್ಗೆ ನಮ್ಮ ಚಾನಲ್ಲು ಸೇರ್ಕೊಳ್ಳುತ್ತೆ. ಆಗ ನಮಗೆ ಯೂಟ್ಯೂಬ್ನಿಂದ ದುಡ್ಡು ಬರೋಕ್ಕೆ ಶುರುವಾಗುತ್ತೆ ಹೆಚ್ಚಿನ ಪ್ರಮಾಣದಲ್ಲಿ. ನಮ್ಮ ವಿಡಿಯೋ ಮುಂಚೆ ಶಾರ್ಟ್ಸ್ಗಳು ಬರುತ್ತವಲ್ಲ, ಅದರಿಂದ ದುಡ್ಡು ಹೆಚ್ಚಿನ ಪ್ರಮಾಣದಲ್ಲಿ ಬರ್ತದೆ. ಈಗ ನೋಡೋಣ ನನ್ನ ಚಾನಲಲ್ಲಿ ಎಷ್ಟು ಪ್ರಮಾಣದಲ್ಲಿ ದುಡ್ಡು ಬರ್ತಾ ಇದೆ, ನನ್ನ ಚಾನಲ್ ಯಾವ ರೀತಿ ಗ್ರೋತ್ ಆಗಿದೆ ಅನ್ನೋದ್ರ ಬಗ್ಗೆ. ಗೈಸ್, ನೋಡ್ತಾ ಇರ್ಬೋದು, ನಾನು ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ನನ್ನ ಚಾನಲಲ್ಲಿ ಐನೂರು ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ಕಂಪ್ಲೀಟ್ ಆಗಿದ್ದಾರೆ. ಎಂಟುನೂರ ಎಪ್ಪತ್ತ್ಮೂರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಈಗ ತಕ್ಷಣದಲ್ಲಿ. ಹಾಗೆ ನನ್ನ ಚಾನಲಲ್ಲಿ ಹತ್ತೊಂಬತ್ತು ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ ಗೈಸ್. ಅಷ್ಟೇ ಆಗಿರೋದು, ಬರೀ ಹತ್ತೊಂಬತ್ತು ಮಾತ್ರ ಕಳೆದ ಮುನ್ನೂರ ಅರವತ್ತೈದು ದಿನದಲ್ಲಿ. ಹಾಗೆ ನೋಡೋದಾದ್ರೆ ನೂರ ಮೂರು ಕೆ ವ್ಯೂಸ್ ಆಗಿದೆ. ಇದರಿಂದ ನನಗೆ ಯಾವುದೇ ರೀತಿ ಯೂಟ್ಯೂಬ್ನಲ್ಲಿ ದುಡ್ಡು ಬರ್ತಾ ಇಲ್ಲ ಗೈಸ್. ಬೇ ದುಡ್ಡು ಬರಬೇಕು ಅಂದರೆ ಇಲ್ಲಿ ತೋರ್ತಾ ಇರುವಂಥ ರೆಸ್ಟ್ರಿಕ್ಷನ್ನು ಕಂಪ್ಲೀಟ್ ಆಗಬೇಕು. ಅದಕ್ಕಾಗಿ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ನೀವೆಲ್ಲ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಗೈಸ್. Thank you guys.